ಅಲೆಮಾರಿ ಒಕ್ಕೂಟಕ್ಕೆ, ಅಲೆಮಾರಿ ಒಕ್ಕೂಟಕ್ಕೆ, ಅಲೆಮಾರಿ ಒಕ್ಕೂಟಕ್ಕೆ, ರವೀಂದ್ರ ಶೆಟ್ಟಿ ಸರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಇವತ್ತು ಅತ್ಯಂತ ಶೋಚನೀಯವಾಗಿ ಆ ಜೀವನವನ್ನು ಸಾಗಿಸುತ್ತಿರುವಂತಹ ಒಂದು ಸಮಾಜ ಇದ್ರೆ ಅದು ನಮ್ಮ ಅಲೆಮಾರಿ ಮತ್ತು ಅರೆಮಾರಿ ಜನಾಂಗದ ಜನರು. ಇವತ್ತು ಸರ್ಕಾರಕ್ಕೆ ಬಹಳಷ್ಟು ಮನವಿಗಳನ್ನ ನಾವು ಕೊಟ್ಟಿದ್ದೇವೆ, ಬಹಳಷ್ಟು ಮನವಿಗಳನ್ನ ಕೊಟ್ಟಿದ್ದೇವೆ. ಆದ್ರಿಂದ ನಾನು ಹೇಳುವಂತಹದ್ದು, ಇವತ್ತು ನಾವು ಈ ಒಂದು ಅಹೋರಾತ್ರಿ ಧರಣಿಯನ್ನ ಮಾಡಬೇಕು ಅಂತಾದ್ರೆ ಇಷ್ಟರವರೆಗೆ ಕೊಟ್ಟಂತಹ ಮನವಿಗೆ ನಮಗೆ ಯಾವುದೇ ರೀತಿಯ ಸ್ಪಂದನೆ ದೊರಕಿಲ್ಲ. ಇವತ್ತು ನಾವು ಶಾಂತಿಯುತ ಧರಣಿಯನ್ನ ಮಾಡ್ತೀವಿ. ಹಾಗಂತ ಸರ್ಕಾರ ಮೊಂಡುತನವನ್ನು ಪ್ರದರ್ಶನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಹೋರಾಟವನ್ನು ಮಾಡಬೇಕು ಅಂತೇಳಿ ನಮ್ಮೆಲ್ಲ ಅಲೆಮಾರಿ ಬಂಧುಗಳನ್ನು ಸೇರಿಸಿ ನಾವು ನಿರ್ಧಾರವನ್ನು ತೆಕ್ಕೊಳ್ತೇವೆ. ಬಹಳ ಮುಖ್ಯವಾಗಿ ಇವತ್ತು ಆ ಕಡೆ ಗುಡಿಸಲು ಅಲ್ಲ, ಬೇರೆನೂ ಅಲ್ಲ, ಆ ರೀತಿಯಾದ ಒಂದು ವಾಸಸ್ಥಾನವನ್ನು ಮಾಡಿಕೊಂಡು ನಾನು ಆಗ ಹೇಳಿದಂತೆ ಅತ್ಯಂತ ಶೋಚನೀಯ ರೀತಿಯಲ್ಲಿ ಜೀವನ ಸಾಗಿಸ್ತಕ್ಕಂಥ ನಮ್ಮ ಅಲೆಮಾರಿ ಕುಟುಂಬದ ಜನರು ಕಳೆದ ಹತ್ತು ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಡೇರೆ ಹಾಕಿಕೊಂಡು ಗುಡಿಸಲು ಹಾಕೊಂಡು ಏನು ವಾಸ ಮಾಡ್ತಾರೆ, ಆ ಜಾಗವನ್ನು ಅವರಿಗೆ ಪಹಣಿ ಪತ್ರ ಮಾಡಿ ಕೊಡ್ಬೇಕು. ಅದರ ಜೊತೆಗೆ ಇವತ್ತು ಬೇರೆ ಬೇರೆ ನಮ್ಮ ಅಲೆಮಾರಿ ಜನಾಂಗದವರು ವಾಸಿಸುವಂತ ಸ್ಥಳ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಅವರಿಗೆ ಕಾರ್ಯಕ್ರಮ ಮಾಡಲಿಕ್ಕೆ ಅಲೆಮಾರಿ ಸಮುದಾಯ ಭವನವನ್ನ ನಿರ್ಮಾಣ ಮಾಡಬೇಕು. ಅದರ ಜೊತೆಗೆ ಇವತ್ತು ಅಲೆಮಾರಿ ಜನರ ಒಂದು ಅಂತಿಮ ಸಂಸ್ಕಾರ ಸಂದರ್ಭದಲ್ಲಿ ಶವ ಸಂಸ್ಕಾರ ಮಾಡುವಂತ ಬಹಳಷ್ಟು ಸಮಸ್ಯೆಗಳನ್ನು ನಾನು ಕಂಡಿದ್ದೇನೆ. ಅದಕ್ಕೆ ಬೇಕಾಗಿ ಅಲೆಮಾರಿ ರುದ್ರಭೂಮಿಗಳನ್ನು ಸ್ಥಾಪಿಸುವಂತ ಕೆಲಸ ಆಗ್ಬೇಕು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ನಾನು ಯಾವತ್ತೂ ಹೇಳುವಂತದ್ದು, ಅಲೆಮಾರಿ ಜನಾಂಗದವರು ಮುಂದೆ ಬರಬೇಕು ಅಂತಾದ್ರೆ ಆ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣವನ್ನು ಸಿಗ್ಬೇಕು. ಆ ಶಿಕ್ಷಣ ಸಿಗ್ಬೇಕು ಅಂತಾದ್ರೆ ಅವರಿಗೆ ಅವರಿಗೆ ಈ ರೀತಿಯಾದ ದುಬಾರಿಯಾದಂತಹ ಒಂದು ವ್ಯವಸ್ಥೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಅವರು ಶಿಕ್ಷಣ ಪಡೆಯುವಂತದ್ದು ಗಗನ ಕುಸುಮ. ಅದಕ್ಕೆ ನಾನು ಹೇಳುವಂತದ್ದು, ಖಾಸಗಿ ಶಿಕ್ಷಣಗಳಲ್ಲಿ ನಮ್ಮ ಅಲೆಮಾರಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಶೇಕಡ ಸೀಟನ್ನ ಮೀಸಲು ಕೊಡಬೇಕು. ಅದರಿಂದ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಮಕ್ಕಳಿಗೆ ಕೊಡ್ತಕ್ಕಂಥ ಮಾನದಂಡವನ್ನ ನಮ್ಮ ಅಲೆಮಾರಿ ಮಕ್ಕಳಿಗೆ ನೀಡ್ತಿದ್ರು, ಅದೇ ಮಾನದಂಡವನ್ನ ನಮ್ಮ ಮಕ್ಕಳಿಗೆ ನೀಡಬೇಕು ಎಂಬ ಒಂದು ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ನಮ್ಮ ಬಹಳಷ್ಟು ಕಲಾವಿದರಿದ್ದಾರೆ. ನಮ್ಮ ಅಲೆಮಾರಿ ಬಂಧುಗಳಲ್ಲಿ ಬಹಳಷ್ಟು ಪ್ರತಿಭಾನ್ವಿತ ಕಲಾವಿದರಿದ್ದಾರೆ. ಆ ಕಲಾವಿದರಿಗೆ ಮಾಸಾಸನವನ್ನ ಕೊಡಬೇಕು. ವೃದ್ಧ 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 ಆ ಜನರಿಗೆ ವೃದ್ಧಾಪ್ಯ ವೇತನವನ್ನ ನೀಡುತ್ತ ಕೆಲಸ ಆಗ್ಬೇಕು. ಅದೇ ರೀತಿ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಆ ಕೆಲಸವನ್ನ ಆಗ್ಬೇಕು. ಒಟ್ಟು ಬಹಳಷ್ಟು ಆ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ನಾವು ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮ ಧರಣಿ ಇವತ್ತು ಬೆಳಿಗ್ಗೆ ಪ್ರಾರಂಭವಾಗಿದೆ. ನಾಳೆ ಮಧ್ಯಾಹ್ನ ಸಂಜೆವರೆಗೆ ಈ ಧರಣಿ ಮುಂದುವರಿತದೆ. ನಾವು ಆಮೇಲೆ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಿಕ್ಕೆ ಇದ್ದೇವೆ. ಆ ಮನವಿಯನ್ನು ಸಲ್ಲಿಸಿ ಒಂದಿಷ್ಟು ಸಮಯಗಳನ್ನು ನಾವು ಕಾಯ್ತೇವೆ. ಅದರ ಒಳಗೆ ನಮ್ಮ ಏನು ಬೇಡಿಕೆಗಳಿದೆ ಎಲ್ಲ ಬೇಡಿಕೆಯನ್ನು ಈಡೇರಿಸುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಅದರ ಜೊತೆಗೆ ಯಡಿಯೂರಪ್ಪರು ಇದ್ದಂತ ಸಂದರ್ಭದಲ್ಲಿ ಅಲೆಮಾರಿ ಅಭಿವೃದ್ಧಿ ನಿಗಮ ಮಾಡಿದ್ದು, ನಲವತ್ತಾರು ಜಾತಿಗಳನ್ನ ಪ್ರತ್ಯೇಕ ಮಾಡಿ ಒಂದು ನಿಗಮವನ್ನ ಮಾಡಿದ್ದು, ನಮ್ಮನ್ನ ಪ್ರಥಮವಾಗಿ ಅಧ್ಯಕ್ಷರನ್ನಾಗಿ ಮಾಡಿದ್ದು. ಇಷ್ಟರವರೆಗೆ ಈಗ ಬಂದ ಸರ್ಕಾರ ಆ ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಲಿಲ್ಲ. ಕೂಡಲೇ ಆ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡಬೇಕು. ಒಂದು ನೂರು ಕೋಟಿ ಅನುದಾನ ಅದಕ್ಕೆ ತೆರೆದು ತೆಗೆದಿಡಬೇಕು. ಅದರ ಜೊತೆಗೆ ಕಳೆದ ಬಾರಿ ಬಜೆಟ್ ಅಲ್ಲಿ ಅಲೆಮಾರಿ ಆಯೋಗ ರಚನೆ ಮಾಡ್ತೇವೆ ಅಂತ ಹೇಳಿದ್ರು. ಅದು ಕೂಡ ಕೇವಲ ಬಜೆಟ್ಗೆ ಸೀಮಿತ ಆಗಿದೆ. ಅಲೆಮಾರಿ ಆಯೋಗವನ್ನು ಕೂಡ ಕೂಡ ರಚನೆ ಮಾಡಬೇಕು. ಒಟ್ಟು ನಮ್ಮೆಲ್ಲ ಬೇಡಿಕೆಗಳನ್ನ ನಾವು ಬೇಡಿಕೆಗಳನ್ನ ಸಲ್ಲಿಸ್ತೇವೆ. ಆ ಬೇಡಿಕೆಗಳನ್ನ ಈಡೇರಿಸತಕ್ಕಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಅಲೆಮಾರಿ ಅಲೆಮಾರಿಗಳ ಕಡೆಗೆ ಕಣ್ಣಾಯಿಸಬೇಕು ಸರ್ಕಾರ. ಅಲೆಮಾರಿಗಳು ಏನು ಬೇಡಿಕೆಗಳನ್ನು ಇಡ್ತಾರೆ ಆ ಬೇಡಿಕೆ ಈಡೇರಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತ ಹೇಳಿ ಮಾಧ್ಯಮದ ಮೂಲಕ ವಿನಂತಿಯನ್ನ ಮಾಡ್ತೇನೆ. ನಾನು ಸಿದ್ದರಾಮಯ್ಯವರಿಗೆ ಮನವಿ ಕೊಟ್ಟಿದ್ದೇನೆ, ಮುಖ್ಯಮಂತ್ರಿಗಳಿಗೆ ಇನ್ಯಾರಿಗೆ ಕೊಡಬೇಕು? ನಮ್ಮ ನಿಗಮದ ನಮ್ಮ ನಿಗಮದ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ, ಸಂಬಂಧಪಟ್ಟಂತ ಇಲಾಖಾ ಸಚಿವರಿಗೆ ಕೊಟ್ಟಿದ್ದೇವೆ, ವಸತಿ ಸಚಿವರಿಗೆ ಕೊಟ್ಟಿದ್ದೇವೆ, ಮುಖ್ಯ ಕಾರ್ಯದರ್ಶಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಅದಕ್ಕೆ ಬೇಕಾಗಿ ವಿಧಾನಸೌಧ ಪಕ್ಕದಲ್ಲಿರುವಂತಹ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ನಾವು ಅಹೋರಾತ್ರಿ ಧರಣಿಯನ್ನು ಮಾಡ್ತೇವೆ. ಈ ಧರಣಿಯನ್ನ ಧರಣಿಯ ಧ್ವನಿ ವಿಧಾನಸೌಧಕ್ಕೆ ಮುಟ್ಟುವಂತ ರೀತಿಯಲ್ಲಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮ ಅಲೆಮಾರಿ ಜನಾಂಗದ ಕಡೆ ನೋಡಬೇಕು ಅಂತ ವಿನಂತಿಯನ್ನು ಮಾಡ್ತೇವೆ.
ಸರ್, ಬೆಳಿಗ್ಗೆಯಿಂದ ನೀವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ?
ಕಲ್ಯಾಣ ಇಲಾಖೆಯ ಜಂಟಿ ಕಾರ್ಯದರ್ಶಿ ಜಗದೀಶ್ ಕುಮಾರ್ ಅವರು ಬಂದು ನಾವು ಮಾತನಾಡಿದ್ರು. ನಾವು ಮನವಿಯನ್ನು ಕೂಡ ಸ್ವೀಕರಿಸಿದ್ರು. ನಾವು ಬೇರೆ ಬೇರೆ ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಬರುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಒಟ್ಟಿನಲ್ಲಿ ನಾವು ನಾಳೆ ಸಂಜೆವರೆಗೆ ಅಹೋರಾತ್ರಿ ಧರಣಿಯನ್ನು ಮುಂದುವರಿಸ್ತೇವೆ.
ತಮ್ಮ ಹೆಸರು?
ಕೆ ರವೀಂದ್ರ ಶೆಟ್ಟಿ ಅಂತೇಳಿ ಈ ಅಲೆಮಾರಿ ಅರೆ ಜನಾಂಗದ ಒಕ್ಕೂಟದ ಗೌರವಾಧ್ಯಕ್ಷ ಮತ್ತು ಅಲೆಮಾರಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ.